Hello, ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ Tejaswini. Welcome to our channel Trishika Raaj Kannada Vlogs. ಇವತ್ತು ನಮಗೆ ನನ್ನ ಹಸ್ಬೆಂಡ್ ಇದು ಕಾರ್ ಇದು ಕಾರ್ ಪಾಸಿಂಗ್ ಉಂಟು. ಸೊ ನಾವು ಫಸ್ಟ್ಗೆ ಕಾರ್ ಕ್ಲೀನ್ ಮಾಡಲಿಕ್ಕೆ ಅಂತ ನಾವು ಗ್ಯಾರೇಜ್ಗೆ ತಗೊಂಡು ಬಂದಿದ್ದೇವೆ ಕಾರನ್ನು. ಸೊ ಕಾರ್ ಕ್ಲೀನ್ ಆಗ್ತಾ ಉಂಟು, ನಾನು ಅದರ ವೀಡಿಯೋ ಕೂಡ ಹಾಕ್ತೇನೆ. ಸಣ್ಣ ಸಣ್ಣ ಕ್ಲಿಪ್ಸನ್ನು ನಾನು ರೆಕಾರ್ಡ್ ಮಾಡಿದ್ದೇನೆ, ಅದು ಹಾಕ್ತೀನಿ. ಆಮೇಲೆ ನಾವು ಇಲ್ಲಿಂದ ಮತ್ತೆ ಕಾರ್ ಪಾಸಿಂಗ್ ಮಾಡಲಿಕ್ಕೆ ತಗೊಂಡು ಹೋಗ್ಲಿಕ್ಕೆ ಉಂಟು. ಅಲ್ಲಿ ಮಿನಿ ಕಾರೆಲ್ಲ ಕರೆಕ್ಟ್ ಇದ್ದರೆ ಮಾತ್ರ ಪಾಸ್ ಮಾಡ್ತಾರೆ. ನೋಡುವ ಕಾರ್ ಪಾಸ್ ಆಗುತ್ತಾ ಇಲ್ವಾ ಅಂತ ನಾನು ಹೇಳ್ತೇನೆ ವಿಡಿಯೋ ಎಂಡಲ್ಲಿ. ಇಲ್ಲಿ ಏನಂದರೆ ಕಾರಲ್ಲಿ ಸ್ವಲ್ಪ ಕೂಡ ಸ್ಕ್ರ್ಯಾಚ್ ಕೂಡ ಇರಬಾರ್ದು ಕಾರ್ ಪಾಸಿಂಗ್ ಮಾಡಲಿಕ್ಕೆ. ಮತ್ತು ಎಲ್ಲ ಆಯಿಲ್ ಚೇಂಜ್ ಮಾಡಬೇಕು, ತುಂಬ ಎಲ್ಲ ಕೆಲಸಗಳೆಲ್ಲ ಉಂಟು. ಕಾರೆಲ್ಲ ಪರ್ಫೆಕ್ಟ್ ಆ್ಯಂಡ್ ಫೈನ್ ಪೊಸಿಷನಲ್ಲಿ ಇರಬೇಕು, ಹಾಗಾದರೆ ಮಾತ್ರ ಇಲ್ಲಿ ಕಾರ್ ಉಂಟಲ್ಲ ಪಾಸ್ ಆಗೋದು. ಸೊ ಬನ್ನಿ ಹಾಗಾದರೆ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡುವ.
ಇವಾಗ ನಮ್ಮ ಕಾರಿದು ಟರ್ನ್, ಕಾರ್ ಕ್ಲೀನ್ ಮಾಡಲಿಕ್ಕೆ. ಸೊ ಅವರು ಹೇಳಿದರು ಇಲ್ಲಿ ಬ ಈ ಬಾಕ್ಸಲ್ಲಿ ತಂದಿಡಿ, ಕಾರೆಲ್ಲ ಕ್ಲೀನ್ ಮಾಡಲಿಕ್ಕೆ ರೆಡಿ ಆಗ್ತಿದೆ. ಇವತ್ತು ನಮ್ಮ ಕಾರ್ಗೆ ಒಳ್ಳೆಯದು ಸ್ಪಾ ಅಂತ ಹೇಳ್ಬೋದು. ನಾರ್ಮಲಾಗಿ ನಾವು ಕ್ಲೀನ್ ಮಾಡ್ತೇವೆ. ಇವಾಗ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಇದ್ದಾರೆ, ಅವರು ಡೈಲಿ ಬಂದು ಕ್ಲೀನ್ ಮಾಡಿ ಹೋಗ್ತಾರೆ. ಬಟ್ ಏನಂದರೆ ಇಂಟೀರಿಯರ್ಸ್ ಎಲ್ಲ ನಾವು ಕ್ಲೀನ್ ಮಾಡಲಿಕ್ಕೆ ಕೊಡೋದಿಲ್ಲ, ಖಾಲಿ ಎಕ್ಸ್ಟೀರಿಯರ್ ಮಾತ್ರ, ಔಟ್ಸೈಡ್ ಮಾತ್ರ ಕಾರಿದ್ದು ಕ್ಲೀನ್ ಮಾಡ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ interiors, exteriors plus oil changing ಮಾಡಲಿಕ್ಕೆ ಇದ್ದರೆ, ಆಯಿಲ್ ಖರಾಬ್ ಇದ್ದರೆ ಆಯಿಲ್ ಕೂಡ ಚೇಂಜ್ ಮಾಡ್ತಾರೆ. ಸೊ ಎಲ್ಲ ಚೆಕ್ ಮಾಡಿ ಅವರಿಗೆ ನಾವು ಒಳ್ಳೆ, ಹೇಗೆ ಹೇಳ್ತಾರೆ, ಒಂಥರ ಹೊಸ ಕಾರ್ ಥರನೇ ನಮಗೆ ಕೊಡ್ತಾರೆ. ಸೊ ಇಲ್ಲಿ ಉಂಟಲ್ಲ ಎಲ್ಲ ಸಿಟಿಸನ್ಸ್, ಎವ್ರಿ ಸಿಟಿಸನ್ಸ್ ಯಾರ ಹತ್ರ ಉಂಟಲ್ಲ ಕಾರ್ ಉಂಟು, ಅವರು ಕಾರ್ ಪಾಸಿಂಗ್ ಮಾಡಬೇಕು. ಎಕ್ಸ್ಪ್ಯಾಟ್ರಿಯೇಟ್ ಮತ್ತು ಬ್ಯಾರಿನಿ ಸಿಟಿಸನ್ಸ್ ಎಲ್ಲರೂ ಮಾಡಬೇಕು. ಇಲ್ಲಿಯ ಗೌರ್ಮೆಂಟ್ ಉಂಟಲ್ಲ ಎಲ್ಲ ರೂಲ್ಸಲ್ಲಿ ತುಂಬಾ ಸ್ಟ್ರಿಕ್ಟ್ ಇದ್ದಾರೆ. ಆ್ಯಕ್ಚುಲಿ ಅದು ತುಂಬಾ ಒಳ್ಳೆಯದು, ಹಾಗೆ ಇರಬೇಕು. ಯಾಕಂದರೆ ಒಂದು ವೇಳೆ ನೋಡಿ ಕಾರ್ ಮೀನಿ ಕರೆಕ್ಟ್ ಪೊಸಿಷನಲ್ಲಿ ಇಲ್ಲದಿದ್ದರೆ ಏನಾಗುತ್ತೆ, ಬ್ರೇಕ್ ಫೇಲ್ಯೂರ್ ಆಗುತ್ತೆ, ಅದಾಗುತ್ತೆ, ಮತ್ತೆಲ್ಲ ಆಕ್ಸಿಡೆಂಟ್ ಎಲ್ಲ ಆಗುತ್ತೆ. ಇಲ್ಲಿ ಹೇಳಬೇಕಾದ್ರೆ ಆಕ್ಸಿಡೆಂಟ್ ಎಲ್ಲ ತುಂಬಾ ಕಮ್ ಕಡಿಮೆ ಅಂತ ಹೇಳ್ಬೋದು. ನನ್ನ ಪಾಪು ನೋಡಿ ತುಂಬಾ ಎಂಜಾಯ್ ಮಾಡ್ತಾ ಇದ್ಲು, ಆ ಕಡೆ ಈ ಕಡೆ. ಅದು ಬಾ ದುಡ್ಡು ಉಂಟಲ್ಲ, ಏನು ಹೇಳ್ತಾರೆ, ಮಿಲ್ಕ್ ಬಾಟಲ್ ಇದ್ದು ಕ್ಯಾಪ್ ಇಟ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾ ಇದ್ಲು. ಮತ್ತು ಎಂತ ಮಾಡೋದು ಅವಳಿಗೆ, ಅವಳಿಗೆ ಅಲ್ಲಿ ಏನು ಟೈಮ್ ಪಾಸ್ ಅಂತ ಇರಲಿಲ್ಲ. ಬಟ್ ತುಂಬಾ ದೊಡ್ಡದಾದ ಗ್ರೌಂಡ್ ಇತ್ತಲ್ಲ, ಸೊ ಅದರಲ್ಲಿ ಆಡ್ತಾ ಇದ್ಲು. ನಮ್ಗೆ ಕೂಡ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಯಿತು. ಮತ್ತು ನಾನು ಕೂಡ ಅವಳ ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ದೆ. ಅಲ್ಲಿ ಆ್ಯಕ್ಚುಲಿ ಉಂಟಲ್ಲ ತುಂಬ ಆ ಕಡೆ ಈ ಕಡೆ ಗಾಡಿ ಎಲ್ಲ ಬರ್ತಾಯಿತ್ತು, ತುಂಬ ಹೆದರಿಕೆ ಆಗ್ತಾಯಿತ್ತು. ಮತ್ತು ಏನು ಮಾಡೋದು, ನಮ್ಮ ಮೇಡಮ್ ಕೇಳಬೇಕೆ, ಅವಳಿಗೆ ಅದೇ ಪ್ರಪಂಚ, ಆಟ ಆಡೋದು ಅಂದ್ರೇ ಅವಳಿಗೆ ಪ್ರಪಂಚ. ಈ ಕಡೆ ಎಲ್ಲ ಕಾರೆಲ್ಲ ಕ್ಲೀನ್ ಆದಮೇಲೆ ಇಂಟೀರಿಯರ್ಸ್ ಕ್ಲೀನ್ ಮಾಡ್ತಾರೆ, ಮತ್ತು ಕಾರೆಲ್ಲ ಡ್ರೈ ಮಾಡ್ತಾರೆ. ನಾವು ಬರುವುದಕ್ಕಿಂತ ಮುಂಚೆ ಉಂಟಲ್ಲ ಸ್ವಲ್ಪ ಬ್ಯುಸಿ ಇತ್ತು, ಬಟ್ ನಮಗೆ ಹೇಗೋ ಪುಣ್ಯಕ್ಕೆ ಒಂದು ಸ್ಲಾಟ್ ಸಿಕ್ತು.
ಸೊ ಒಳ್ಳೇದು ಮಾಡಿ ಕಾರ್ ಕ್ಲೀನ್ ಮಾಡ್ತಾರೆ. ಇದು ಆ್ಯಕ್ಚುಲಿ ಇರೋದು ನಮ್ಮ ಮನೆ ಪಕ್ಕದಲ್ಲೇ ಗ್ಯಾರೇಜ್. ಸೊ ನಮಗೆ ಒಳ್ಳೇದಾಯಿತು, ತುಂಬ ದೂರ ಹೋಗ್ಬೇಕಂತ ಇಲ್ಲ. ನಾವು ಅಂದ್ಕೊಂಡ್ವಿ ಫಸ್ಟ್ಗೆ ಕಾರನ್ನು ಗ್ಯಾರೇಜಲ್ಲಿ ಬಿಟ್ಟು ಮನೆಗೆ ಬಂದು ಸ್ವಲ್ಪ ಹೊತ್ತಾದ ಮೇಲೆ ಹೋಗೋದಂತ, ಮತ್ತು ಪುನಃ ಹೋಗಬೇಕಲ್ಲ, ತುಂಬ ಉದಾಸೀನ. ಉದಾಸೀನದಲ್ಲಿ ನಾನು ನಂಬರ್ ಒನ್. ಸೊ ಇರಲಿ, ಕಾರ್ ಹೇಗೋ ಕ್ಲೀನ್ ಆಗ್ತಾ ಉಂಟು. ಮಗು ಕೂಡ ಪಾಪು ಕೂಡ ಆಟ ಆಡ್ತಾ ಇದ್ಲಲ್ಲ, ಸೊ ಹಾಗೆ ನಾವು ಅಲ್ಲಿಗೆ ಬಿಟ್ವಿ. ಹೊರಗಡೆ ನಿಂತ್ಕೊಂಡು ಸುಸ್ತಾಯಿತು, ಅದಕ್ಕೆ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಅವರು ಕಸ್ಟಮರ್ಸ್ಗೆ ಅಂತ ಕುತ್ಕೊಳ್ಳಿಕ್ಕೆ ಸೋಫಾ, ಕಾಫಿ ಎಲ್ಲ ಇಟ್ಟಿದ್ರು. ಸೊ ನಾವಿವಾಗ ಒಳಗಡೆ ಹೋಗ್ತಾ ಇದ್ದೇವೆ.
ಕಿಕಿ ಹಾಯ್. ಅಚ್ಚಿ. ಇಲ್ಲಿ ನೋಡಿ ಕಾಫಿ ಇಟ್ಟಿದ್ದಾರೆ ನನ್ನ ಹಸ್ಬೆಂಡ್ಗೆ ಖಾವ ಅಂತೆ, ಇವರದು ಸ್ಪೆಷಲ್ ಕಾಫಿ ಇದು. ನೋಡಿ ತೋರಿಸಿ ಹೇಗುಂಟು ಟೇಸ್ಟ್ ಹೇಳಿ.
ಬೆಚ್ಚುಂಡು ಬೆಚ್ಚುಂಡು ಆಯಪ್ಪುಲಮ್ಮ ಆಯಪ್ಪುಂಡು.
ನನ್ನ ಪಾಪುಗೆ ಕಾಫಿ ಕುಡಿಬಾರ್ದು, ಆದ್ರೂ ಕೂಡ ನೋಡಿ ಕಾಫಿ ಅಂದ್ರೆ ಆಯ್ತು ತುಂಬಾನೇ ಇಷ್ಟ.
ಸೊ ನಮ್ಮ ಕಾರಿದು ಎಕ್ಸ್ಟೀರಿಯರ್ ಕ್ಲೀನ್ ಆಗ್ತಾ ಬಂತು. ಇವಾಗ ಇಂಟೀರಿಯರ್ ಕ್ಲೀನ್ ಮಾಡಬೇಕಲ್ಲ, ಸೊ ಆ ಬ್ಲಾಕಿಂದ ಆಪೋಸಿಟ್ ಬ್ಲಾಕ್ಗೆ ನಾವು ತರಬೇಕು. ಇವರು ಏನು ಮಾಡ್ತಾರೆ ಅಂದರೆ ಕಾರ್ ಮೇಲಿದ್ದ ವಾಟರನ್ನೆಲ್ಲ ಡ್ರೈ ಮಾಡ್ತಾರೆ. ಇವನ್ ಸ್ವಲ್ಪ ಒಂದು ಡ್ರಾಪ್ ಕೂಡ ವಾಟರ್ ಬಿಡೋದಿಲ್ಲ, ಎಲ್ಲ ಚೆನ್ನಾಗಿ ಡ್ರೈ ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಈ ಪೈಪಲ್ಲಿ ವ್ಯಾಕ್ಯೂಮ್, ಆ್ಯಕ್ಚುಲಿ ಇದು ವ್ಯಾಕ್ಯೂಮ್ ಪೈಪಲ್ಲಿ ಎಲ್ಲ ವಾಟರನ್ನು ಸಕ್ ಮಾಡ್ತದೆ ಈ ಪೈಪ್. ಸೊ ಎಲ್ಲ ಹೇಗೆ ತುಂಬಾ ಒಳ್ಳೇದು ಮಾಡಿ ಡ್ರೈ ಮಾಡ್ತಾರೆ. ಆಮೇಲೆ ಇವರು ಇಂಟೀರಿಯರ್ಸ್ ಎಲ್ಲ ಕ್ಲೀನ್ ಮಾಡಿ ನಮಗೆ ರೆಡಿ ಮಾಡಿ ಕೊಡ್ತಾರೆ.
Hi hi Pallamma, hi, welcome to our channel Trishika Raaj Kannada Vlogs. Hi hi, welcome to our channel Trishika Raaj Kannada Vlogs. ನನ್ನ ಕೀಕಿ ಸ್ವಲ್ಪ ಆಟ ಆಡಿದ್ರು, ಆಮೇಲೆ ಅವರಿಗೆ ಮೊಬೈಲ್ ಬೇಕಂತೆ, ಹಾಗಾಗಿ ಯಾವ ಇವಾಗ ನಾವು ಕಾರ್ ಪಾಸಿಂಗ್ಗೆ ನಾವು ಎಲ್ಲಿಗೆ ಹೋಗ್ಲಿಕ್ಕೆ? ಹಾ, ಸಲ್ಮಾಬಾದ್ ಅಂತ ಉಂಟು ಇಲ್ಲಿ ಬಹರೇನಲ್ಲಿ. ಸೊ ನಾವು ಅಲ್ಲಿಗೆ ನಮ್ಮ ಗಾಡಿಯನ್ನು ತಗೊಂಡು ಹೋಗ್ತಾ ಇದ್ದೇವೆ, ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಓಕೆ, ಅಲ್ಲಿಗೆ ಹೋದ್ಮೇಲೆ ನಾವು ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಫೈನಲಿ ನಾವು ರೀಚ್ ಆದ್ವಿ ನಮ್ಮ ಡೆಸ್ಟಿನೇಷನ್ಗೆ. ಇವಾಗ ಇಲ್ಲಿ ಕಾರ್ ಪಾಸಿಂಗ್ಗೆ ನಾವಿವಾಗ ಒಳಗಡೆ ಹೋಗಬೇಕು, ಕಾರನ್ನು ತಗೊಂಡು ಹೋಗಬೇಕು. ಅವರು ಎಕ್ಸ್ಟೀರಿಯರ್, ಇಂಟೀರಿಯರ್ ಮತ್ತು ಆಯಿಲ್ ಎಲ್ಲ ಕರೆಕ್ಟ್ ಉಂಟಂತ ಚೆಕ್ ಮಾಡ್ತಾರೆ. ಮತ್ತು ಗಾಡಿದು ಬ್ರೇಕ್ ಮತ್ತು ಮುಂದ್ಗಡೆದು ಲೈಟ್, ಹಿಂದ್ಗಡೆದು ಲೈಟ್ ಮತ್ತು ರೈಟ್ ಸಿಗ್ನಲ್, ಲೆಫ್ಟ್ ಸಿಗ್ನಲ್ ಎಲ್ಲ ಚೆಕ್ ಮಾಡ್ತಾರೆ. ಅದೆಲ್ಲ ಆದಮೇಲೆ ಒಂದು ವೇಳೆ ನಮ್ಮ ಕಾರ್ ಕಾರ್ ಉಂಟಲ್ಲ ರೈಟ್ ಕಂಡೀಷನಲ್ಲಿ ಇದ್ದರೆ ಅವರು ನಮಗೆ ಪಾಸ್ ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಪುನಃ ನಮಗೆ ಅದೆಲ್ಲ ಏನೆಲ್ಲ ರಿಪೇರಿ ಮಾಡಲಿಕ್ಕುಂಟು ಅದನ್ನೆಲ್ಲ ರಿಪೇರಿ ಮಾಡಿ ನಾವು ಪುನಃ ಬರಬೇಕು.
ಫೈನಲಿ ನಮ್ಮ ಗಾಡಿ ಪಾಸ್ ಆಯಿತು. ಸ್ವಲ್ಪ ಸ್ಕ್ರ್ಯಾಚ್ ಇತ್ತು ಆ ಕಡೆ ಈ ಕಡೆ, ತುಂಬ ಎಲ್ಲ ಒತ್ತಿ ಎಲ್ಲ ನೋಡಿದ್ರು ಗಾಡಿಯನ್ನು, ಬಟ್ ಕಂಡೀಷನ್ ಎಲ್ಲ ಕರೆಕ್ಟ್ ಇತ್ತಲ್ಲ, ಸೊ ಸ್ವಲ್ಪ ಪೇಂಟ್ ಹೋದದಷ್ಟೇ. ಆದರೂ ಕೂಡ ಪಾಸ್ ಮಾಡಿದ್ರು ಫೈನಲಿ. ಯೇಸ್! ಇಲ್ಲಾಂದ್ರೆ ಸ್ವಲ್ಪ ಖರ್ಚಿತ್ತು, ಖರ್ಚೆಲ್ಲ ಸ್ವಲ್ಪ ಕಡಿಮೆ ಆಯಿತು. ಇವಾಗ ನನ್ನ ಹಸ್ಬೆಂಡೇ ಉಂಟಲ್ಲ ಪಾರ್ಕಿಂಗ್ ಮಾಡುವಾಗ ಸ್ವಲ್ಪ ಗಾ ಗೋಡೆಗೆ, ನಮ್ಮ ಸೈಡಿದು ಪಾರ್ಕಿಂಗ್ ಗೋಡೆಗೆ ಉಂಟಲ್ಲ ಅವರು ಒರೆಸಿದ್ದು, ನನ್ನ ಹಸ್ಬೆಂಡ್ ಇದೆಲ್ಲ ಮಾಡಿದ್ದು. ಸೊ <laughs> ಸ್ವಲ್ಪ ಹೆದರಿಕೆ ಇತ್ತು, ಆದರೆ ಪರವಾಗಿಲ್ಲ, ಆಲ್ is well.
So ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ನಿಮಗೆಲ್ಲರಿಗೂ ನಾನು thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ನಮ್ಮ ಚಾನೆಲ್ ಆ್ಯಕ್ಚುಲಿ ಗ್ರೋ ಆಗ್ತಾ ಉಂಟು. ನಾನು ತುಂಬಾ thanks ನಿಮಗೆಲ್ಲರಿಗೆ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೇ ಇರಲಿ. ಒಂದು ವೇಳೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಾನು ಹೇಳ್ದಾಗೆ ತುಂಬಾ ನೆಸೆಸರಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you for watching.